ಸರ್, ಮೊನ್ನೆ ಒಂದ್ಸಲಿ ನಾನು 17 ಜನ ಹೊಸಬರನ್ನ ನಮ್ಮ ಆಫೀಸ್ಗೆ ಹಾಕಿದೆ. ಏನದ 17 ಜನ ಹಾಕಿದೆ. ಅದರಲ್ಲಿ ನಾಲ್ಕು ಜನ ಬಂದು ಚಾರ್ಜ್ ತಗೊಂಡ್ರು, ಮಿಕ್ಕಿದವ್ರು ಪತ್ತೆ ಇಲ್ಲ. ನಾಲ್ಕು ಜನ ತಿರ್ಗಾ ಏನು ಮಾಡಿದ್ರು, ಬೆಂಗಳೂರಲ್ಲಿ ಯಾರು ಹಿಡಿದ್ರು ಏನು ಮಾಡಿದ್ರು ಗೊತ್ತಿಲ್ಲ. ಮೂರು ಜನ ಡೆಪ್ಟೇಷನ್ಗೆ ಹೋಗ್ಬಿಟ್ರು, ತಿರ್ಗಾ ಬೆಂಗಳೂರಿಗೆ ಹೋಗ್ಬಿಟ್ರು. ಆತನ ಒಬ್ಬ ಇದ್ದ, ಆತನ ಹೆಸರೇನೋ ಗೊತ್ತಿಲ್ಲ, ಆತನ ಸೈಲೆಂಟ್ ಸ್ಪೆಕ್ಸ್ ಹಾಕೊಂಡಿದ್ದ. ಏನನ ಬೈರಿ ಆತನ, ಏನನ ಅನ್ರಿ ನೀವು, ಬಾಯಿ ಅಂತೂ ತೆಗಿಯಲ್ಲ.
ಹಾಂ ಸರ್.
ನಮಗೆ ಜನ ಅವಕಾಶ ಕೊಟ್ಟಿದ್ದಾರೆ. ಅವಕಾಶ ಕೊಟ್ಟಾಗ ಜನಗಳ ನಿರೀಕ್ಷೆ ಏನಿದೆ ಅಂತ ಹೇಳಿದ್ರೆ, ನಮಗೆ ರೋಡ್ ಮಾಡ್ತಾರೆ, ಲೈಟ್ ಹಾಕ್ತಾರೆ, ಕುಡಿಯೋಕ್ಕೆ ನೀರು ಕೊಡ್ತಾರೆ, ನಮ್ಗೆ ಒಳ್ಳೆ ವಸತಿ ಅಂತ ಫುಟ್ಪಾತ್ ಕೊಡ್ತಾರೆ, ಏನೋ ನಮ್ಗೆ ಒಂದು ಒಳ್ಳೆ ಹಾಸ್ಪಿಟಲ್ಸ್ ಕೊಡ್ತಾರೆ ಎಲ್ಲ ಅಂತ ಅವ್ರ ನಿರೀಕ್ಷೆಯಿಂದ ನಮ್ಮನ್ನು ಆಯ್ಕೆ ಮಾಡ್ತಾರೆ. ಆ ನಿರೀಕ್ಷೆ, ಅವ್ರ ನಿರೀಕ್ಷೆ ಎಷ್ಟಿದೆಯೋ ಅಷ್ಟಾಗದೇ ಇದ್ರು ಅದರಲ್ಲಿ ಒಂದು 50-60%ನ್ನು ನಾವು ಮಾಡಬೇಕಾಗಿರುವಂಥದ್ದು ನಮ್ಮ ಜವಾಬ್ದಾರಿ ಸರ್, ಜವಾಬ್ದಾರಿ.
ರೀಚ್
ಇವಾಗ ಸರ್ ಎಕ್ಸಾಂಪಲ್, ನೀವೇ ಪತ್ರಕರ್ತರಿದ್ದೀರಾ, ನೀವು ಸೀನಿಯರ್ ನಮಗೆಲ್ಲರಿಗಿಂತೂ. ನೀವು ಪತ್ರಕರ್ತರಲ್ಲಿ ಸೀನಿಯರ್ ಇದ್ರು ಎಷ್ಟೋ ಜನ ರಾಜಕಾರಣಿಗಳು ನೋಡ್ಬಿಟ್ಟಿರ್ತೀರ ನೀವು, ಕರೆಕ್ಟಾ ಸರ್? ಎಷ್ಟೋ ರಾಜಕಾರಣಿಗಳು. ಇನ್ನು ಹೆಂಗೆ ಸರ್ ನಾವು ಮಾತಾಡಬೇಕು? ಒಬ್ಬರನ್ನ ಹೊಡಿಯಂಗಿಲ್ವಾ?
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
ಬೈಯಂಗಿಲ್ವಾ? ಏನೋ ಜೋರಾಗಿ ಗದರ್ಬೋದು ಅಷ್ಟೇ, ಜೋರಾಗಿ ಗದರ್ಬೋದು, ಮಾಡ್ರಿ ಹೇಳಿದ್ದೀವಿ ಕೆಲಸ ಅದನ್ನಂತ ಜೋರಾಗಿ ಗದರ್ಬೋದು. ಅಷ್ಟು ಬಿಟ್ಟರೆ ಅವ್ರೇನು ಹೋಗೋ ಬರೋ ಅಂಗಿಲ್ವಾ, ಬೈಯಂಗಿಲ್ವಾ? ಇನ್ನೇನು ಮಾಡ್ಬೇಕು? ಯಾವುದೋ ಒಬ್ರದ್ದು ಒಂದೊಂದು ಆಫೀಸರ್ದು ಏನಾದರೂ ಒಂದು ಸಿಕ್ಕೇ ಸಿಕ್ಕುತ್ತೆ ನಮಗೆ, ಮಾತಾಡಿರೋ ರೆಕಾರ್ಡನ್ನ ಸಿಗುತ್ತೆ. ಆ ಒಂದು ಬೇಸ್ ಇಟ್ಕೊಂಡು ನಾವು ಸಸ್ಪೆಂಡ್ ಮಾಡ್ಬೋದು. ಅದು ಈಸಿಯಾಗಿ ಮಾಡುವಂಥ ಕೆಲಸ ನಮ್ಮ ಕೈಯಲ್ಲಿ. ಸಸ್ಪೆಂಡ್ ಮಾಡ್ಬೋದು. ಸಸ್ಪೆಂಡ್ ಮಾಡಿದ್ರೆ 6 ತಿಂಗಳಾದ್ಮೇಲೆ ರಿವೋಕ್ ಆಗ್ತಾರೆ, ತಿರ್ಗಾ ಬರ್ತಾರೆ. ಏನು ಮಾಡ್ತೀರ ಅವಾಗ? ಇಲ್ಲ ಟ್ರಾನ್ಸ್ಫರ್ ಮಾಡಬೇಕು. ಟ್ರಾನ್ಸ್ಫರ್ ಒಬ್ಬರು ಮಾಡಬೇಕು ಅಂತ ಹೇಳಿದ್ರೆ ಇನ್ನೊಬ್ಬರು ಬರಬೇಕಲ್ಲ ಇಲ್ಲಿಗೆ ನಮಗೆ. ಇನ್ನೊಬ್ಬರು ಬಂದರೆ ಅವ್ರನ್ನ ಟ್ರಾನ್ಸ್ಫರ್ ಮಾಡ್ಬೋದು. ಯಾರು ಬರೋಕ್ಕೆ ತಯಾರಿಲ್ಲ ಅಂದರೆ ಏನು ಹೇಳ್ತೀರ ಇಲ್ಲಿ?
ಅದು ಹಿಂಗೆ ಪರಿವರ್ತನೆ ಮಾಡಿ ಅವ್ರ ಕೆಲಸ ತೆಗೆಯೋಣ ಅನ್ನೋಂಥದ್ದು ಉದ್ದೇಶ ಸರಿ ಇದೆ ನಿಮ್ದು.
ಹೌದು.
ಅದು ಪರಿವರ್ತನೆ ಆಗದೆ ಇರೋರ್ನ ಜಡ ಆಗೋಗ್ಬಿಟ್ಟೆ ಅವರಲ್ಲ, ಅವ್ರನ್ನ ಏನ್ ಮಾಡ್ತೀರಿ?
ಪರಿವರ್ತನೆ ಅಲ್ಲ, ಅದೇ ಅದಕ್ಕೆ ಇವತ್ತು ಹೇಳಿದ್ದೀನಿ ಸರ್, ಇವಾಗ ನಿಮ್ಮ ಮುಂದೆನೇ ವಾರ್ನ್ ಮಾಡಿದೆ. ಯಾರ್ಯಾರು ಕರೆಕ್ಟಾಗಿ ನನಗೆ ಇದು ಮಾಡ್ತಾರೋ ಒಂದು ಐದಾರು ಜನ ಇದ್ದರೆ ಅವ್ರನ್ನೆಲ್ಲ ಟ್ರಾನ್ಸ್ಫರ್ ಮಾಡ್ತೀನಿ ಅಂತ ಹೇಳಿದ್ದೀನಿ. ಅದು ಖಂಡಿತ ಮಾಡ್ತೀನಿ. ಅದು ಮಾಡಿದಾಗಲೇ ಸ್ವಲ್ಪ ಭಯ ಭೀತಿ ಬರೋದು. ಏನು ಮಾಡೋಕ್ಕಾಗಲ್ಲ, ಯಾರೋ ಒಂದು ಕಾಲು ಕೈ ಹಿಡಿದು ಏನೋ ಮಾಡಿ ಯಾರೋ ಒಂದು ನಾಲ್ಕೈದು ಜನ ಅವ್ರನ್ನ ಟ್ರಾನ್ಸ್ಫರ್ ಮಾಡಿ ಇನ್ನೊಬ್ರು ಕರ್ಕೊಂಬಂದು ಹಾಕ್ಕೋಬೇಕು ಸರ್. ಒಂದು ಹೇಳ್ತೀನಿ ನೋಡಿ ಸರ್, ಯಾರು ಈ ಮಾತನ್ನು ಹೇಳಿಲ್ಲ ಸರ್, ಬೇಕಾದ್ರೆ ನೀವೇ ಕೇಳ್ಕೊಳ್ಳಿ, ನಮ್ಮ DHO ಕೇಳಿ, THO ಕೇಳಿ. ಮದ್ದೇರಿ ಹಾಸ್ಪಿಟ್ಲಲ್ಲಿ, ಮದ್ದೇರಿ PHCನಲ್ಲಿ 24 ಅವರ್ಸ್ ನರ್ಸ್ ಇರಬೇಕಲ್ಲಿ. ನರ್ಸ್ ಇರೋದಿಲ್ಲ. ಒಂದು ನರ್ಸ್ ಯಾರೋ ಸರ್, ನಾನು ಹೋಗೋಕೆ ಬರೋಕೆ ಬಸ್ಸುಗಳ ಟೈಮಲ್ಲಿ ಸಿಗಲ್ಲ, ನಾನು ಏನು ಮಾಡೋದಂತ. ಅಮ್ಮ ಬಾಮ್ಮ, ನಿನಗೊಂದು ಟೂ ವೀಲರ್ ಗಾಡಿ ಕೊಡ್ತೀನಿ ನಾನೇ, ಹೊಸ ಗಾಡಿ ಕೊಡ್ತೀನಿ ನಿನಗೆ, ನೀನು ಡೈಲಿ ಗಾಡಿನಲ್ಲಿ ಹೋಗ್ಬಿಟ್ಟು ಬಮ್ಮ ಅಂತ. ಸರ್ ಗಾಡಿ ಕೊಡ್ತೀನಿ ಅಂತ ಬಂದಿಲ್ಲ ಸರ್. ನಾನು ಗಾಡಿ ಅಂದಿದ ತಕ್ಷಣ ಅಮ್ಮ ಫೋನ್ ಎತ್ತದೆ.
ಬೇಗ ಹೋಗಕ್ಕಾಗತ್ತೆ.
ಅಂದ್ರೆ ಅವ್ರು ಏನು ಅನ್ಕೊಂಡ್ಬಿಟ್ಟಿದ್ದು, ಇವ್ರು ಹೆಂಗೂ ನಮ್ಮನ್ನು ಬಿಡೋದಿಲ್ಲ, ಇವರು ಗಾಡಿ ಕೊಟ್ಟು ಹೋಗು ಅಂತ ಹೇಳ್ತಾರೆ.
ಕಮಿಟ್
ಇನ್ನು ಇವ್ರು ನನಗೆ ಆ ಕಮಿಟ್ ಆಗ್ಬೇಕಾಗುತ್ತೆ ಅಂತ ಫೋನ್ ಎತ್ತದೆ ಆಗೋಗ್ಬಿಟ್ರು ನರ್ಸ್.
ಆಗ್ಬೇಕಾಗತ್ತೆ.
ಏನು ಮಾಡ್ತೀರಿ? ಇದಕ್ಕಿಂತ ನಾನು ಏನು ಸರ್ ಮಾಡಲಿ, ಹೆಂಗೆ ಸರ್ ಮಾಡಲಿ?
ವ್ಯವಸ್ಥೆನೇ ಹಂಗಾಗ್ಬಿಟ್ಟಿದೆ.
ವ್ಯವಸ್ಥೆನೇ ಹಂಗಾಗೋಗ್ಬಿಟ್ಟಿದೆ ಸರ್, ವ್ಯವಸ್ಥೆನೇ ತುಂಬ ಹದಗೆಟ್ಟೋಗ್ಬಿಟ್ಟಿದೆ.